ಎಕ್ಸ್ಪೈರಿ ಡೇಟ್ ಏನಾಗಿಲ್ಲ ಬೀಜದ. ಒಳಗೆ ತೋರಿಸು. ಬೀಜ ಹೆಂಗೆ ಬೀಜ ಇರೋ ಹಂಗೆ ಇದಾವೆ. ಬೀಜ ಏನಾಗಿಲ್ಲ. ಯಾವ ಥರ ಬೀಜ ಇರ್ಬೇಕು ಅದೇ ಥರ ಬೀಜ ಇದಾವೆ. ಎಕ್ಸ್ಪೈರಿ ಡೇಟ್ ಏನು ಇಲ್ಲ. ಬೀಜ ಈ ಥರ ಸುಡ್ತಾ ಇದ್ದಾರೆ. ರೈತರಿಗೆ ಕೊಡ್ತಾ ಇಲ್ಲ ಅಷ್ಟೇ, ಬೆಂಕಿ ಹಚ್ಚಿ ಸುಡ್ತಾ ಇದ್ದಾರೆ. ಈಗ ಬೀಜ ನೋಡಿ, ಬೀಜ ಈ ಥರ ಸುಡ್ತಾ ಇದ್ದಾರೆ. ಸೇರ್ಬೇಕಾದದ್ದು ರೈತರಿಗೆ ಸೇರ್ತಾ ಇಲ್ಲ.
ಮಾಡಕ್ಕೆ ಏನಿಲ್ಲ, ವೇಸ್ಟ್ ಆದ್ರೆ ಒಳಗಡೆ ಹಾಕಂತಾರ. ಒಳಗಡೆ ಒಳಗೆ ಮಾಡೋರು ಮಾಡೋರು ಹಿಂಗೆ ಮಾಡ್ರಿ ಅಂತ.
ನಮ್ದು ಯಾವುದು ಸಿಗ್ತಾ ಇಲ್ಲ ರೈತರಿಗಾಗಿ. ಇಷ್ಟು ಫ್ಯಾನ್ಗಳು ಬಿದ್ದಾವ. ಎರೆಹುಳು ಇದು ಎರೆಹುಳ ಗೊಬ್ಬರಗಳು ವೇಸ್ಟ್ ಆಗೈತೆ ಇಷ್ಟು.
ವೇಸ್ಟ್ ಅಲ್ಲ ಅಣ್ಣ ಅದು. ಒಯ್ಯ ಒಯ್ತೇನೆ, ಇನ್ನೂರ ಮೂವತ್ತು ರೂಪಾಯಿ ಕೊಟ್ಟು ಒಯ್ಯಣ ಕೊಡ್ತೀವಿ, ಒಯ್ತೇನೆ.
ಹಾಂ.
ಒಯ್, ನೀವು ಕೊಡ್ತೀರ ಒಯ್ಯಿ.
ಅಲ್ಲೇ ಚಾ ಕುಡಿಸಿದ್ದಿ ಮದುವೆ ಐತ ಪಾಪ ಅಂತ ನೋಡಿ, ಮತ್ತೆ ಚಾ ಕುಡಿಸಿದ್ದೆ ಅಲ್ಲೇ ಬಾಲಾಡ್ದಾಗ. ಹಾಂ. ಹ್ಞೂ, ನೋಡಿದ್ರೆ ಮತ್ತೆ ಅತ್ತ ಹೇಳಿಲ್ಲ ಆತ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯೂಸ್ ನೈಂಟಿ ಕನ್ನಡ ವಾಹಿನಿ, ಸಮಾಜದ ಉತ್ತಮ ಬೆಳವಣಿಗೆಗಾಗಿ.